ಭಕ್ತರ ಬೇಡಿಕೆ ಈಡೇರಿಸು ದೇವ.
ಆತ್ಮೀಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹಾಗೆಯೇ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆ ತಿಳಿಸುತ್ತೇನೆ. ಇದೇನಪ್ಪ ಕವಿಗಳು ನವೆಂಬರ್ 1 ಮುಗಿದು ರಾಜ್ಯೋತ್ಸವ ಆಗಿದೆ ಅಂದರೂ ಸಹ, ನಾನು ಮೊದಲೇ ಹೇಳಿದಂತೆ ಈ ವರ್ಷ ಈ ನವೆಂಬರ್ ಪೂರ್ಣ ಮುಗಿಯುವವರೆಗೂ ಕನ್ನಡ ರಾಜ್ಯೋತ್ಸವ ನಮಗೆ ಸಂಭ್ರಮ ಇದೆ ಅಂತ ಹೇಳುತ್ತಾ, ಆ ಪ್ರಕಾರ ನಾನು ಆ ಭಾಷೆ ಕನ್ನಡದ ಬಗ್ಗೆ ಕೆಲವು ಮಾತುಗಳನ್ನು, ಕವಿತೆಗಳನ್ನು ತಮಗೆ ಸಾದರಪಡಿಸಲು ಇಷ್ಟಪಡುತ್ತೇನೆ. ಈಗ ನಾನು ಹೇಳುವ ವಿಷಯ ಏನಂದರೆ, ಒಂದು ಭಾಷೆ ಯಾವುದೇ ಆಗಲಿ, ಅದು ನಮ್ಮ ಕನ್ನಡ ಇರಲಿ ಅಥವಾ ಬೇರೆ ಯಾವುದೇ ಭಾಷೆ ಇರಲಿ, ಆ ಭಾಷೆಯ ಒಂದು ಸೊಬಗು ಏನಂದರೆ, ಭಾಷೆ ತಿನ್ನುವ ಹಣ್ಣಲ್ಲ, ಉಣ್ಣುವ ಊಟವಲ್ಲ. ತಿನ್ನುವ ಹಣ್ಣಲ್ಲ, ಉಣ್ಣುವ ಊಟವಲ್ಲ, ಕುಡಿಯುವ ನೀರಲ್ಲ, ಉಡುವ ಉಡುಪಲ್ಲ. ಕುಡಿಯುವ ನೀರಲ್ಲ, ಉಡುವ ಉಡುಪಲ್ಲ, ಆದರೂ ಹಣ್ಣಂತೆ ರುಚಿಯು, ಊಟದಂತೆ ತೃಪ್ತಿಯು, ಹಣ್ಣಂತೆ ರುಚಿಯು, ಊಟದಂತೆ ತೃಪ್ತಿಯು, ನೀರಂತೆ ದಾಹ ತಣಿಯುವ, ಉಡುಪಂತೆ ಶೃಂಗಾರವ ತುಂಬುವ, ಈ ಭಾವ ತುಂಬುವ ಕಲ್ಪವೃಕ್ಷದಂತೆ ಒಂದು ಭಾಷೆ. ಅದರಂತೆ ನಮ್ಮ ಕನ್ನಡ ಭಾಷೆಯೂ ಹೊರತಾಗಿಲ್ಲ. ಅದು ನಮಗೆ ತಿನ್ನುವ ಹಣ್ಣಿನಂತೆಯೂ, ಉಣ್ಣುವ ಊಟದಂತೆಯೂ, ಕುಡಿಯುವ ನೀರಿನಂತೆಯೂ, ಉಡುಪ ತೊಡುವ ಶೃಂಗಾರದಂತೆಯೂ ನಮಗೆ ಶೋಭಿಸುತ್ತದೆ ಅಂತ ನಾವು ಅದನ್ನು ತಿಳಿಯಬೇಕಾಗಿದೆ. ಆ ದಿಶೆಯಲ್ಲಿ ಭಾಷೆಯ ಒಂದು ಸಂತೋಷವನ್ನು, ಸೊಬಗನ್ನು ಅದನ್ನು ಅನುಭವಿಸೋದ್ರ ಮೂಲಕ, ಬಳಸೋದ್ರ ಮೂಲಕ ನಾವು ಅದನ್ನು ಸ್ವಾದಿಸಬೇಕು. ಆ ದಿಶೆಯಲ್ಲಿ ನಮ್ಮ ಕನ್ನಡ ಭಾಷೆ ಬಹಳ ಉತ್ಕೃಷ್ಟ ಭಾಷೆ ಅಂತ ಹೇಳಲು ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷವಾಗುತ್ತದೆ. ತಮಗೆಲ್ಲರಿಗೂ ಧನ್ಯವಾದಗಳು.